ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ನಿಮಗೆ ಇದನ್ನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ರೈತರ ಕೋವಿಗೆ ಅವಕಾಶ ಮಾಡಿಕೊಡಿ. ನೀವು ಹೇಗೂ ಕೊಲೆ ಮಾಡ್ತಾ ಇದ್ದೀರಿ ಅದನ್ನು, ಆನೆಗಳನ್ನು, ರೈತರಿಗೆ ಅವಕಾಶ ಮಾಡಿಕೊಡಿ. ನಾವು ಗುಂಡಿಟ್ಟು ಸಾಯಿಸ್ತೇವೆ ಅದನ್ನು. ಆ ಪರಿಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನೀವು ಹೇಳಿದ ಕಾರಣಕ್ಕೋಸ್ಕರ ನಾವು ಅದನ್ನು ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಪಶ್ಚಿಮ ಘಟ್ಟದ ಬದಿಯಲ್ಲಿರ್ತಕ್ಕಂಥ ಜನ ಇವತ್ತು ತತ್ತರಿಸಿ ಹೋಗಿದ್ದಾರೆ.
ಅಲ್ಲ ಹರೀಶ್ ಅವರೇ, ಹರೀಶ್ ಪೂಂಜಾ ಅವರೇ, ಉತ್ತರ ಮಂತ್ರಿಗಳೇ ಉತ್ತರ ಕೊಡಿ.
ರಾತ್ರಿ ಮಲಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದ ಜನ ಇಲ್ಲ. ದಯವಿಟ್ಟು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕೆನ್ನುವಂಥದ್ದನ್ನು ನಾನು ಅರಣ್ಯ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಅದು ಪುಕ್ಕಡೆ.
ಮಾನ್ಯ ಗೌರವಾನ್ವಿತ ಸದಸ್ಯರು, ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದೀರಿ. ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದು ವನ್ಯಜೀವಿಗಳಿಗೆ ಕೊಲ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತೀರಿ. ಅತ್ಯಂತ ಇದು ದುರದೃಷ್ಟಕರವಾದಂತ, ಅತ್ಯಂತ ಇಲ್ಲ ದುರದೃಷ್ಟಕರವಾದಂತ ಒಂದು ಸಂಗತಿ.
ಮನುಷ್ಯರಿಗೆ ಬದುಕಲಿಕ್ಕೆ ಹಕ್ಕಿದೆಯಾ? ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ.
ಸರ್, ಇವತ್ತು
ಕೇಳಿ ಪೂರ್ತಿ, ನೀವು ಹೇಳಿದ್ದೆಲ್ಲ ಕೇಳಿದ್ದೀನಿ, ನಾನು ಹೇಳಿದ್ ಕೇಳಿ, ಕೂಡಿ ಕೂಡಿ, ನಾನು ಹೇಳ್ತೀನಿ ಆಮೇಲೆ ಮತ್ತೆ.
ಅಲ್ಲ ಸರ್, ನಾನು ಒಂದ್ ನಿಮಿಷ, ನಾನು ಹೇಳಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಜನರ ಭಾವನೆ ಹೇಳಿರ್ತಕ್ಕಂಥದ್ದು, ಜನರ ಭಾವನೆ ಹೇಳ್ತಿರ್ತಕ್ಕಂಥದ್ದು.
ಹೌದಪ್ಪ
ಭಾವನೆಗಳು ಕಾಲ ಕಾಲಕ್ಕೆ ಬದಲಾವಣೆ ನೀವು ಜನಪ್ರತಿನಿಧಿ ಇದ್ದೀರಿ, ನೀವೊಬ್ಬ ಜನಪ್ರತಿನಿಧಿಯಾಗಿ ಜನರ ಭಾವನೆಗಳಿದ್ದಂತಹ
ಭಾವನೆ ಇವತ್ತು ಇಲ್ಲಿರ್ತಕ್ಕಂಥ ಬಂಧುಗಳು ಕೇಳಿರ್ತಕ್ಕಂಥದ್ದು, ನಾವು ಮಾತಾಡ್ತಕ್ಕಂಥದ್ದು ನಮ್ದಲ್ಲ, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಟುಕೊಂಡು ಮಾತಾಡಿದ್ ನಾವು.
ಹರೀಶ್ ಅವರೇ,
ಸಂದರ್ಭದಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಕೆಲಸ ನೀವು ಮಾಡಬೇಕಾಗತ್ತೆ.
ಇವತ್ತು ಜನ ಗ್ರಾಮೀಣ ಪ್ರದೇಶದ ಜನರ ಭಾವನೆ ಬಗ್ಗೆ ಹೇಳಿದ್ದೀನಿ,
ಆಯ್ತು, ನೀವು ಪ್ರಶ್ನೆ ಚರ್ಚೆ ಯಾಕೆ ಮಾಡ್ತೀವಿ?
ಇಲ್ಲಿ ಕೂತು ಕಾಯ್ದೆ
ಪ್ರಶ್ನೆ ಅಲ್ಲಿ
ಭಾವನೆ ಹೇಳ್ತಕ್ಕಂಥದ್ದು
ಕಾನೂನುಗಳು ಮಾಡಿ ನಾವು
ಭಾವನೆ ಆಯ್ತು, ಭಾವನೆ
ಸೊಲ್ಯೂಷನ್
ಕಾಯ್ದೆ ಉಲ್ಲಂಘನೆ
ಹೇಳಿ.
ಹೇಳಿ.
ನೀವು ಇಮೋಷನಲ್ ಆಗಿ ಏನಾದ್ರು ಮಾತಾಡ ಅರ್ಥ ಆಗ್ತದಾ?
ಮಾಡ್ತೀವಿ, ಕಾನೂನು ಉಲ್ಲಂಘನೆ ಮಾಡ್ತೀವಿ, ಅದೆಲ್ಲ ಆಗೋದಿಲ್ಲ.
ಇದರಲ್ಲಿ ಆನೆ ಗೊತ್ತಾದ್ರೆ ಮನೆಗೆ ಬಂದು ಗಲಾಟೆ ಮಾಡ್ತದೆ ಈಗ ಏನಾದ್ರು.
ಇವತ್ತು ನೀವು ಕೆಲವೊಂದು ಆರೋಪಗಳು ಮಾಡಿದ್ದೀರಿ. ಇವತ್ತು ನಾವೇನು ಆನೆಗಳ ಗ್ರಾಮಗಳಲ್ಲಿ ಜೀವ ಮತ್ತು ಬೆಳೆ ಹಾನಿ ಉಂಟು ಮಾಡ್ತಾ ಇರ್ತಕ್ಕಂಥ ಆನೆಗಳಿಗೆ ರೈಲ್ವೆ ಬ್ಯಾರಿಕೇಡ್ ಹಾಕುವಂಥದ್ದು, ಟೆಂಟಿಕಲ್ ಫೆನ್ಸಿಂಗ್ ಹಾಕುವಂಥದ್ದು, ಆನೆ ಕಂದಕ ನಿರ್ಮಾಣ ಮಾಡುವಂಥದ್ದು, ಇನ್ನಿತರ ಏನೇನು ಕಾಮಗಾರಿಗಳಾಗಿದೆ. ಹೀಗೆ ಅಂತಲ್ಲ, ಹಿಂದೇನೋ ಆಗಿರ್ಬೋದು, ಅವೆಲ್ಲವೂ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ಕೊಟ್ಟಿದ್ದೀವಿ. ಅದರಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ನೀವು ಹಾರಿಕೆ ಒಂದು ರೀತಿಯಲ್ಲಿ ದೂರುಗಳು ಕೊಟ್ಟಿದ್ದೀರಿ. ಕೇಳಿ, ಅದರಲ್ಲಿ ನಂದೇನು ಇಲ್ಲಿವರೆಗೆ ಒಬ್ಬ ಶಾಸಕರಾಗಿ ಬರವಣಿಗೆಯಲ್ಲಿ ಇಂಥ ಪ್ರಕರಣಗಳಲ್ಲಿ ಈ ರೀತಿಯಲ್ಲಿ ಅಕ್ರಮ ಆಗಿದೆ, ಅವ್ಯವಹಾರ ಆಗಿದೆ ಅಂತೇಳಿ ಏನಾದ್ರೂ ಬರವಣಿಗೆಯಲ್ಲಿ ದೂರು ಕೊಟ್ಟಿದ್ದೀರಾ? ಯಾರಾದ್ರೂ ದೂರು ಕೊಟ್ಟಿದ್ದಾರಾ? ಒಂದು ವೇಳೆ ದೂರು ಕೊಟ್ರೆ ಈಗಲೇ ಹೇಳ್ತಾ ಇದ್ದೀನಿ, ಕೇಳಿ ಪೂರ್ತಿ, ಪದೇ ಪದೇ ಯಾಕೆ ಎತ್ಕೊಳ್ತೀರಿ? ಇವತ್ತು ಈಗಲೂ ನೀವು ಒಂದು ವೇಳೆ ದೂರು ಕೊಟ್ರೆ ನಿಷ್ಪಕ್ಷಪಾತವಾದಂತಹ ತನಿಖೆ ಮಾಡಿ ಅದರಲ್ಲಿ ಏನಾದ್ರೂ ಸತ್ಯಾಂಶ ಇದ್ರೆ ಕಾನೂನು ರೀತಿಯ ನಿಯಮಾನುಸಾರ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಇವತ್ತು ಏನು ರೈತರ ಬೆಳೆ ನಷ್ಟ ಆಗಿದಂಥದ್ದು, ನಿಮ್ಮ ಭಾಗದಲ್ಲಿ ಬೇರೆ ಕಡೆ ಹಾಸನಲ್ಲಿ, ಕೊಡಗುದಲ್ಲಿ ಎಷ್ಟು ಆನೆಗಳಿದಾವೆ ಅದಕ್ಕೆ ಹೋಲಿಕೆ ಮಾಡಿದ್ರೆ ಬಹಳ ಕಡಿಮೆ ಇದೆ. ಇರ್ಲಿ, ಕಡಿಮೆ ಇದ್ರೂ ಆನೆಗಳಿಂದ ತೊಂದರೆ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಈಗಾಗಲೇ ಹೇಳಿದ್ದೆ ನಾನು, ಹಿಂದೆ ಒಬ್ಬ ಗೌರವಾನ್ವಿತ ಸಚಿವರು ಆ ಪ್ರಶ್ನೆ ಕೇಳಿದಂತಹ ಸಂದರ್ಭದಲ್ಲಿ ನಮ್ಮ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡುವಂಥದ್ದು ಪ್ರಸ್ತಾವನೆ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಆನೆ ಕಾರ್ಯಪಡೆ, ಆನೆ ಕಾರ್ಯಾಚರಣೆ ಯಾವ ರೀತಿಯಲ್ಲಿ ನಡೀತದೆ ನಿಮಗೂ ಗೊತ್ತಿದೆ. ಇವತ್ತು ಈಗಾಗಲೇ 8 ಜಿಲ್ಲೆಗಳಲ್ಲಿ 8 ಆನೆ ಕಾರ್ಯಪಡೆ ಮಾಡಿದ್ದೇವೆ. ಆನೆ ಕಾರ್ಯಪಡೆಗೆ ಎಲ್ಲಾ ಕಡೆಯಲ್ಲಿ ಇವತ್ತು ಜವಾಬ್ದಾರಿಯುತವಾದಂತಹ ಅಧಿಕಾರಿಗಳಿಗೆ ನೇಮಕ ಮಾಡಿದ್ದೇವೆ. ಎಲ್ಲೆಲ್ಲಿ ಇವತ್ತು ಪರಿಣಿತರನ್ನು ತೆಗೆದುಕೊಳ್ಳಬೇಕಾಗಿದೆ ಅವರಿಗೂ ತೆಗೆದುಕೊಂಡಿದ್ದೇವೆ, ಅಲ್ಲಿಗೆ ಅವರಿಗೆ ಸಲಕರಣೆಯನ್ನು ಕೊಟ್ಟಿದ್ದೇವೆ. ಇವತ್ತು ಬರೀ ಎಲ್ಲೋ ಒಂದ್ ಕಡೆ ಪಟಾಕಿ ಕೊಟ್ಟು ಅವರಿಗೆ ಆನೆ ಹಿಮ್ಮೆಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥದ್ದು ಅದು ಸರಿಯಲ್ಲ. ಯಾಕೆಂದ್ರೆ ಇದು ಅತ್ಯಂತ ಅಪಾಯವಾದಂತ ಒಂದು ಕೆಲಸ. ಆನೆಗೆ ಹಿಮ್ಮೆಟ್ಟಿಸಬೇಕು ಅಂತ ಹೇಳಿದ್ರೆ ಅಷ್ಟೊಂದು ಸರಳವಾದಂಥದ್ದಲ್ಲ. ಜೀವದ ಹಂಗನ್ನು ತೊರೆದು ಅಧಿಕಾರಿಗಳು ಎದುರು ನಿಂತು ಹೋಗಿ ಸುಮಾರು ಒಂದು ತಂಡವನ್ನು ಮಾಡಿಕೊಂಡು SOP ಮಾಡಿದ್ದೇವೆ.
Okay
Standard operating procedure SOP ಪ್ರಕಾರ ಆನೆ ಇವತ್ತು ಹಿಮ್ಮೆಟ್ಟಿಸುವಂತ ಕೆಲಸ ಕಾರ್ಯ ನಡೀತದೆ. ಹೀಗಾಗಿ ಇಂಥದರಲ್ಲಿ ಇವತ್ತು ಏನು ಜಾಸ್ತಿ ಬಹಳಷ್ಟು ಬೇಡಿಕೆಗಳು ಬಹಳ ಇದೆ. ಇನ್ನು ನಮ್ಮಲ್ಲಿ ಸುಮಾರು 369 ಕಿಲೋಮೀಟರ್ ವರೆಗೆ ರೈಲ್ವೆ ಬ್ಯಾರಿಕೇಡ್ ಮಾಡಿದ್ದೇವೆ.
okay.
ಇನ್ನು 60-70 ಕಿಲೋಮೀಟರ್ ಈಗಾಗಲೇ ಆ ಕಾರ್ಯ ನಡೀತಾ ಇದೆ. ಇನ್ನೂ ಸುಮಾರು 350 ಕಿಲೋಮೀಟರ್ ಮಾಡಬೇಕು ಅನ್ನೋಂಥದ್ದು ಬೇಡಿಕೆ ಇದೆ. ಅದಕ್ಕೆ 500 ಕೋಟಿ ರೂಪಾಯಿ ಅನುದಾನದ ವೆಚ್ಚ ಮಾಡಬೇಕಾಗ್ತದೆ. ಅದನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಹಂತ ಹಂತದಲ್ಲಿ ಇವತ್ತು ಆನೆಗಳಿಗೆ ಅರಣ್ಯ ಪ್ರದೇಶಕ್ಕೆ ಹಿಮ್ಮೆಟ್ಟಿಸುವಂಥದ್ದು ಇರ್ಬೋದು, ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಿ ಶಾಶ್ವತವಾದಂಥ ಪರಿಹಾರ ಮಾಡಲಿಕ್ಕೆ ಇವತ್ತು ಪ್ರಸ್ತಾವನೆ ಮಾಡಿದ್ದೇವೆ. ಇವತ್ತು ಮುಂಬರುವಂತಹ ದಿನಮಾನಗಳಲ್ಲಿ ಶಾಶ್ವತವಾದಂತಹ ಪರಿಹಾರ ಅದಕ್ಕೆ ಮಾಡ್ತೀವಿ ಅನ್ನುವಂಥ.